ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಟ್ರ್ಯಾಕ್ಟರ್ ಡೋಜರ್ ಮಾರಾಟಕ್ಕೆ ತಂದಿದೆ ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ಭೇಟಿ ಕೊಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತಿರುತ್ತೆ, ಅಲ್ಲಿ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತವು. ಹಾಗಾದರೆ ಇದ್ರಾಗ ಏನು ಮಾರಾಟಕ್ಕೆ ಐತೆ ಅಂದ್ರೆ ಟ್ರ್ಯಾಕ್ಟರ್ ಏನು ಮುಂದಿಂದ ಏನು ಡೋಜರ್ ಇದೆಯಲ್ಲ ಅದು ಮಾತ್ರ ಮಾರಾಟಕ್ಕಿದೆ. ಟ್ರ್ಯಾಕ್ಟರ್ ಸಂಪೂರ್ಣವಾದ ಟ್ರ್ಯಾಕ್ಟರ್ ಮಾರಾಟಕ್ಕಿಲ್ಲ, ಡೋಜರ್ ಮಾತ್ರ ಮಾರಾಟಕ್ಕಿದೆ. ಯಾರಿಗಾದರೂ ಟ್ರ್ಯಾಕ್ಟರ್ಗೆ ಡೋಜರ್ ಅಟ್ಯಾಚ್ ಸಾಮಾನು ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಓನರ್ ವಶಲ್ಲಿ ಕೊಟ್ಟಿದ್ದಾರೆ, ಒಂದ್ಸಲ ಕೇಳಿಸ್ಕೊಂಡು ಬರೋಣ ಬನ್ನಿ. ಸರ್, ಅದು
ಹಾಂ ಸರ್.
ಯಾವ ಲೊಕೇಶನ್ದಾಗ ಐತೆ ಸರ್ ಇದು?
ಇದು ಗೊರಗುದ್ದಿ ರೀ, ಕಡ್ಬಿ ಶಿವಾಪುರ ಗೊರಗುದ್ದಿ ಸರ್. ಇಲ್ಲಿ
ಡಿಸ್ಟಿಕ್ ಯಾವ್ದು ಬರುತ್ತೆ ರೀ?
ಇದು ಸವಣೂರು ತಾಲೂಕು ರೀ, ಜಿಲ್ಲಾ ಬೆಳಗಾವಿ ಬರುತ್ತೆ ರೀ.
ಜಿಲ್ಲಾ ಒಳಗೆ ಊರು ಯಾವ್ದು ಬರುತ್ತೆ ರೀ?
ಇದು ಗೊರಗುದ್ದಿ ರೀ, ಗೊರಗುದ್ದಿ ರೀ.
ಆಯ್ತು ರೀ. ಇದನ್ನು ಡೋಸರ್ ಬಿಟ್ಟಲ್ಲ ಸರ್, ನೀವು ಎಲ್ಲಾರ ಗಾಡಿ ಟಚ್ ಮಾಡಿ ಎಲ್ಲಾರ ಏನಾರ ಬೆಂಡ್ ಆಗೈತೇನು ರೀ? ಇದು ಮಣ್ಣು ಹೊತ್ತು ಮುಂದೆ ಏನಾರ ಪ್ರಾಬ್ಲಮ್ ಆಗುತ್ತೇನು ರೀ?
ಏನು ಪ್ರಾಬ್ಲಮ್ ಇಲ್ಲ ಸರ್. ನಾವು ಅದನ್ನ ಸೆಕೆಂಡ್ ಟ್ರ್ಯಾಕ್ಟರ್ ತೊಗೊಂಡ್ರೆ ಟ್ರ್ಯಾಕ್ಟರ್ ದುಡ್ಡು ಐತ್ರಿ ಅದು.
ಹಾಂ ಹಾಂ ರೀ.
ಅದೇ ನಮ್ಮ ಕಡೆ ಏನು ಕೆಲಸ ಇಲ್ಲ ರೀ, ಏನಿಲ್ಲ ರೀ. ಅದಕ್ಕೆ ಏಕೇಶನ್ ನಮ್ಗೆ ಉಪಯೋಗ ಇಲ್ಲ ರೀ. ನಾವು ಬಂಪರ್ ಕಾಣಿಸ್ಬೇಕಂತೇಳಿ ಅದನ್ನ ಕೊಡ್ಬೇಕಂತ ಹೇಳಿ ರೀ.
ಹೌದು, ಟ್ರ್ಯಾಕ್ಟರ್ ನಿಮ್ಗೆ ಯೂಸ್ ಇಲ್ಲ ಸಂಬಂಧ ಕೊಡವಂತ್ರಿ. ಅದೇ ಒಬ್ಬೊಬ್ರು ಏನು ಮಾಡ್ತಾರೆ ಅಂದ್ರೆ ಈಗ ರೈತರು ಕೊಂಡ್ಕೊಂತಿರ್ತಾರೆ, ಯಾಕೆ ಏಜೆಂಟ್ಗೆ ಮಾಡೋದಿಲ್ಲ ನಿಮ್ಗಾದ್ರೆ ಗೊತ್ತ ನಾವು. ಈಗ ರೈತರು ಮಾತಾಡುವ ಒಂದು ಬೆಂಡ್ ಆಗ್ಬೇಕು, ಅವ್ರು ಪಾಪ ಮಣ್ಣು ತಗೋಬೇಕು, ಅದು ಎಲ್ಲಾರ ಉಲ್ಟಾ ಪಲ್ಟಾ ಆಗ್ಬೇಕು, ನಮ್ಮ ಚಾನಲ್ ಹೆಸರು ಕೆಡ್ತಾವೆ.
ಹೌದು ಸರ್.
ಅದಕ್ಕೆ ಇದನ್ನು ಕೇಳೋದ್ರಿ ನಾವು, ಮತ್ತೊಂದು ಏನಿಲ್ಲ ರೀ.
ಏ ಇರ್ಲಿಲ್ಲ ಸರ್, ಅವ್ರು ಬಂದು ಕೇಸಿಂದ ನೋಡ್ಕೊಂಡು ಸರ್ ಅದನ್ನ ಈಗ ಚಾಲೂ ಐತ್ರಿ, ಜೋಡಿಸಿದ್ದನೇ ಐತ್ರಿ, ಹೊಡ್ಕೊಂಡು ನೋಡ್ರಿ ಸರ್ ಅವ್ರು.
Okay okay sir, okay okay.
ಅವ್ರು ಹೊಡ್ಕೊಂಡು ನೋಡಿ ಕೇಸಿಂದ ಸರ್ ಅವ್ರಿಗೆ ಬೇಕಂದ್ರೆ ತೋಲಿ ಬೇಡ ಸರ್. ಅದೇನು ಅದೇನು ಹೊಡ್ಯಾಕೇನು ವಿಷಯಕ್ಕೇನಿಲ್ಲ ಸರ್. ಅದೇನು
ನೇಗಿಲು ಏನರ ಐತೇನು ರೀ ಇದ್ರಿಂದ ರೀ?
ಅದೇನು ನೇಗಿಲ್ಲ ಸರ್.
ನೇಗಿಲು ಐತ್ರಿ?
ನೇಗಿಲು ಇಲ್ಲ ಸರ್, ನೇಗಿಲು ಏನು ಕೊಡಿರಿ, ನೇಗಿಲು ಬೇಕು ರೀ.
ಹಾಂ ಹಾಂ sir, okay okay sir.
ಅದನ್ನು ಡೋಜರ್ ಒಂದೇ ಕೊಟ್ಬಿಡ್ತೀನಿ sir.
Okay okay sir, final ಒಂದು ಪ್ರೈಸ್ ಹೇಳ್ಬಿಟ್ರೆ ಕೊಡೋದು ಎಷ್ಟಾಗತ್ತೆ ಅಂತ ಹೇಳ್ರಿ.
ಒಂದು 61,000 ರೂಪಾಯಿ ಹಾಕಿರಿ ಸರ್.
61,000 ರೂಪಾಯಿ ಒಂದು ಬಿಡ್ತೀರಿ. ನಿಮ್ಮ ಅಲ್ಲಿ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀರಿ ಒಟ್ಟು ಇನ್ನೂ ಸ್ವಲ್ಪ ರೀ?
ಹಾಂ ಹಾಂ, ಮಾಡಿ ಕೊಡ್ತೀನಿ ಸರ್, ಮಾಡಿ ಕೊಡ್ತೀನಿ.
ಆಯಿತು ಸರ್, ಹಾಕಿರ್ತೇನೆ ಸರ್. ಅದೇ ಡೋಜರ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಓನರ್ ವಯಸ್ಸಲ್ಲಿ ತಿಳ್ಕೊಂಡ್ರೆ ಅನ್ಕೊತೀನಿ. ಒಂದು ವೇಳೆ ತಿಳಿಯದೆ ಹೋದಲ್ಲಿ ಕೆಳಗಡೆ ಮಾಲಕರ ನಂಬರ್ ಇರುತ್ತೆ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಅವ್ರು ಕೊಡ್ತಾರೆ. ಹಾಗೆ ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕೆ ಹೋಗಬೇಡಿ. ನಿಮಗೇನಾದರೂ ಅದು ಗಾಡಿ ಇಷ್ಟ ಆಗಿತ್ತಂದ್ರೆ, ಗಾಡಿ ಸಾಮಾನುಗಳು ಇಷ್ಟ ಆಗಿದ್ದಂದ್ರೆ ಆ ಸ್ಥಳಕ್ಕೆ ಹೋಗ್ಬಿಟ್ಟು ಕೊಂಡ್ಕೊಳ್ಳಿ. ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಫೋನ್ಪೇ ಮಾಡೋದಾದ್ರೆ ಯಾವಾಗಲೂ ಮಾಡೋಕೆ ಹೋಗ್ಬಾರ್ದು. ಯಾರಾದರೂ ನಿಮಗೆ ಮೆಕ್ಯಾನಿಕ್ ಮಿಸ್ತ್ರಿ ಕರ್ಕೊಂಡ್ಬಿಟ್ಟು ಮಾಹಿತಿ ಇದ್ದವ್ರನ್ನ ಕರ್ಕೊಂಡ್ಬಿಟ್ಟು ಯಾವತ್ತೂ ಸಾಮಾನುಗಳು ಕೊಂಡ್ಕೊಳ್ಳಿ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿ ಸೆಕೆಂಡ್ ಹ್ಯಾಂಡ್ ವಾಹನಗಳು, ನಿಮ್ಮ ಹತ್ರ ಯಾವುದೇ ರೀತಿ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡೋದು, ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಯಾವುದೇ ರೀತಿಯ ಏಜೆಂಟ್ ಇಲ್ಲದೆ ನೇರವಾಗಿ ರೈತರಿಂದ ರೈತರ ಮಾರಾಟ ಮಾಡೋದ್ರಿಂದ ಹೆಚ್ಚಿನ ಲಾಭ ಕೂಡ ಸಿಗುತ್ತೆ. ನಿಮ್ಮ ಗಾಡಿಗಳು ಮನೆಯಲ್ಲಿ ಕುಂತು ಕೂಡ ಮಾರಾಟ ಮಾಡ್ಬೋದು. Okay friends, thank you for watching. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.